ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Ashwin bowling ದಾಳಿಗೆ ಬಾಂಗ್ಲಾಗೆ ಸೋಲು. 100 ವರ್ಷದ ಹಳೆಯ ದಾಖಲೆ ನುಚ್ಚು ನೂರು ಅಂತ ಹೇಳ್ಬೋದು. ಅಂದರೆ ಆರ್ ಅಶ್ವಿನ್ ಅವರ ದಾಳಿಗೆ ಕಂಪ್ಲೀಟ್ ಆಗಿ ಬಾಂಗ್ಲಾ ತಂಡ ನಡುಗಿಹೋಗಿದೆ. ಅಂದರೆ ಇವರು ಬ್ಯಾಟಿಂಗ್ನಲ್ಲಿ ಸೆಂಚುರಿ ಬಾರಿಸಿದರೆ ಇದೀಗ ಫೈಫರ್ ಕೂಡ ಇಲ್ಲಿ ಬಾಂಗ್ಲಾ ವಿರುದ್ಧ ಪಡೆದರು. ರವಿಚಂದ್ರನ್ ಅಶ್ವಿನ್ ಅವರು ನೋಡ್ಬೋದು, ಮೋಸ್ಟ್ 5 ವಿಕೆಟ್ ಹೋಲ್ ಕೂಡ ಇವರು ಟೆಸ್ಟ್ ಕ್ರಿಕೆಟ್ನಲ್ಲಿ ಪಡೆದಿದ್ದಾರೆ. ಅಂದರೆ ಇದೀಗ ಶೇನ್ ವಾರ್ನ್ ಅವರ ದಾಖಲೆಗೆ ಸರಿಸಮಾಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಆರ್ ಅಶ್ವಿನ್ 37 ಬಾರಿ ಫೈಫರ್ ವಿಕೆಟನ್ನು ಟೆಸ್ಟ್ ಕ್ರಿಕೆಟ್ನಲ್ಲಿ ಪಡೆದಿದ್ದಾರೆ. ಅಂದರೆ ಫಸ್ಟ್ ಯಾರಿರೋದಪ್ಪ ಅಂದರೆ ಸ್ಪಿನ್ನರಲ್ಲಿ ಮುತ್ತಯ್ಯ ಮುರಳೀಧರನ್ ಅವರು 67 ಬಾರಿ ಫೈಫರ್ ವಿಕೆಟ್ ಪಡೆದರು. ಇನ್ನು ಅದೇ ಥರ 101 ಪಂದ್ಯದಿಂದ Ashwin 520 ವಿಕೆಟ್ ಕೂಡ ಇಲ್ಲಿ ಪಡೆದರು. ಈ ಮೂಲಕ ಸಿ ವಾಲ್ಸ್ ಅವರ ದಾಖಲೆ ಕೂಡ ನುಚ್ಚುನೂರಾಯಿತು. ಇನ್ನು ಸಿ ವಾಲ್ಸ್ 132 ಇನ್ನಿಂಗ್ಸ್ನಿಂದ 519 ವಿಕೆಟ್ ಪಡೆದಿದ್ದರು. ಬಟ್ ಟೀಮ್ ಇಂಡಿಯಾ ಪರ ಆರ್ ಅಶ್ವಿನ್ ಅವರು 520 ವಿಕೆಟ್ ಪಡೆದು ಇದೀಗ ನಥನ್ ಲಯನ್ ಅವರ ವಿಕೆಟ್ ಅಂದರೆ ಬ್ರೇಕ್ ದಾಖಲೆ ಮಾಡಲು ಹೊರಟಿದ್ದಾರೆ. ಇದು ನಮ್ಮ ಸದ್ಯಕ್ಕೆ ಬರ್ತಿರುವ ಅಪ್ಡೇಟ್. ಇನ್ನು ಟೀಮ್ ಇಂಡಿಯಾಗೆ 280 ರನ್ಗಳ ಭರ್ಜರಿ ಜಯ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮಗೇನಾದರೂ ಸೆಕೆಂಡ್ ಟೆಸ್ಟ್ ಪಂದ್ಯ ಯಾರು ಗೆಲ್ತಾರೆ ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.